ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಅಶೋಕ್ ಎಫ್ ದೊಡಮನಿ. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ಚನ್ನ ಬಸವಣ್ಣವರು ತಮ್ಮ ವಚನದಲ್ಲಿ ಕೃಷಿ ಭೂಮಿಯಲ್ಲಿ ಬಿತ್ತನೆ ಬೀಜಗಳ ಫಸಲಿನ ಮಹತ್ವದ ವಿಶ್ಲೇಷಣೆಯನ್ನು ಕಾಣಬಹುದು. ವಚನ ಸಂಖ್ಯೆ ಹದಿನಾರರಲ್ಲಿ ವಚನ ಈ ರೀತಿಯಾಗಿದೆ. ಬಿತ್ತಿದ ಬೀಜದ ಫಲವು ವಿಪರೀತ ನೋಡ, ತನ್ನಲ್ಲಿ ತಾನೆಯಾಗಿ ಆಗಮವನರಿದು ತಾನೇ ಸ್ವಯಂಕೃತ ಸಹಜ, ಕೂಡಲ ಚನ್ನ ಸಂಗಯ್ಯನಲ್ಲಿ ಬಸವಣ್ಣನು. ಚನ್ನ ಬಸವಣ್ಣವರ ವಚನದಲ್ಲಿ ಬೀಜವನ್ನು ಕುರಿತಾಗಿ ಅನೇಕ ಮಾಹಿತಿ ದೊರೆಯುತ್ತದೆ. ಬಿತ್ತಿದ ಬೀಜದ ಫಲವು ವಿಪರೀತ ಚಾರಿತ್ರ್ಯ ನೋಡ ಎನ್ನುವಲ್ಲಿ ಸೃಷ್ಟಿಗೆ ಮೂಲ ಬೀಜ. ಬೀಜ ಒಂದೇ ಆದರೂ ಫಲ ಮಾತ್ರ ವಿಪರೀತ. ಆದ್ದರಿಂದ ಬೀಜವೇ ಶ್ರೇಷ್ಠವಾದದ್ದು. ಅಷ್ಟೇ ಅಲ್ಲದೆ ಬಿತ್ತಿದ ಬೀಜ ಒಕ್ಕಲಿಗನಾದರೂ ಬೆಳೆಯೆಲ್ಲವೂ ಅವನದಲ್ಲ. ಭೂಮಿಯಲ್ಲಿ ಬಿದ್ದ ಬೀಜ ಎಂದಾದರೂ ಫಲ ನೀಡುತ್ತದೆ, ಅದು ಕೆಡುವುದಿಲ್ಲ ಎನ್ನುತ್ತಾರೆ ಚನ್ನ ಬಸವಣ್ಣವರು. ಬಿತ್ತುವ ಬೀಜದ ಆಯ್ಕೆ, ಉತ್ತಮ ಬೀಜಗಳ ಸಂಗ್ರಹಣೆ ಮತ್ತು ಹೆಚ್ಚು ಇಳುವರಿ ಕೊಡುವ ತಳಿಗಳ ಬೀಜದ ಆಯ್ಕೆಯಲ್ಲಿ ರೈತರು ಹೆಚ್ಚಾಗಿ ಜಾಣತನ ಉಪಯೋಗಿಸಬೇಕಾಗುತ್ತದೆ. ಯಾವ ಯಾವ ಬೀಜಗಳನ್ನು ಎಂಥ ಹದದಲ್ಲಿ ಬಿತ್ತಿದರೆ ಉತ್ತಮ ಎಂಬ ಸಾಮಾನ್ಯ ಜ್ಞಾನ ರೈತರಿಗೆ ಅವಶ್ಯಕವಾದುದು. ಭೂಮಿಯಲ್ಲಿ ಬಿದ್ದ ಬೀಜ ಎಂದಾದರೂ ಫಲ ನೀಡುತ್ತದೆ, ಅದು ಕೆಡುವುದಿಲ್ಲ ಎಂದು ಚನ್ನಬಸವಣ್ಣ ಹೇಳುತ್ತಾರೆ. ಕನ್ನಡ ವಚನ ಸಾಹಿತ್ಯದಲ್ಲಿ ಬೀಜ ವಿಜ್ಞಾನ ಕುರಿತಾದ ಮಾಹಿತಿಯನ್ನು ಇಲ್ಲಿ ಚರ್ಚಿಸಲಾಗಿದೆ. ಉಡಿಯ ಬೀಜಕ್ಕಿಂತ ಹಿಡಿಯ ಬೀಜ ಮುಂದು ಎಂಬ ಗಾದೆ ಜನಜನಿತವಾಗಿದೆ. ಬೀಜದ ಆಯ್ಕೆ, ಬಿತ್ತುವ ಬಗೆ, ಎಂತಹ ಹದವರಿತು ಬೀಜವನ್ನು ಬಿತ್ತಬೇಕೆಂಬುದನ್ನು ಪ್ರಾಚೀನ ಕಾವ್ಯಗಳಲ್ಲಿ ಕಾಣಬಹುದಾಗಿದೆ. ಭೂಮಿಯಲ್ಲಿನ ಬಿತ್ತಿದ ಬೀಜ ಮೊಳಕೆ ಬಂದಾಗ ಆಕಾಶದ ತಾರೆಗಳ ರೀತಿಯಲ್ಲಿ ಕಂಗೊಳಿಸುತ್ತವೆ ಎಂದು ಹರಿಹರ ಹೇಳುತ್ತಾನೆ. ಪಂಚತಂತ್ರದಲ್ಲಿ ಬೀಜದ ಮೊಳಕೆಯ ಸತ್ವ ಬೆಂದರೆ ಹುಟ್ಟಲಾಗದು. ಬೀಜವನ್ನು ಉತ್ತಮ ರೀತಿಯಲ್ಲಿ ಸಂಸ್ಕರಿಸಿಕೊಳ್ಳುವುದು ಜಾಣತನವಾಗಿದೆ.
ಬೆಳೆಯುವ ಪೈರನ್ನು ಮೊಳಕೆಯಲ್ಲಿ ನೋಡು ಎಂಬಂತೆ ಭೂಮಿಯಲ್ಲಿ ಯಾವುದೇ ಸಸ್ಯ ಸೃಷ್ಟಿಯಾಗಲು ಬೀಜವೇ ಮುಖ್ಯ ಎಂದು ಬೀಜಗಳ ಮಹತ್ವ ಹಾಗೂ ಬಿತ್ತನೆ ಬೀಜಗಳ ಫಸಲಿನ ಮಹತ್ವವನ್ನು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ರೈತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ವಚನಗಳಲ್ಲಿ ಕೃಷಿ ವಿಜ್ಞಾನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸದಾ ನಮ್ಮ ವಿಡಿಯೋಗಳನ್ನು ನೋಡುವ ಮೂಲಕ ವಚನ ಸಾಹಿತ್ಯವನ್ನು ಅರಿತುಕೊಳ್ಳೋಣ ಎಂದು ಹೇಳುತ್ತಾ ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.